ನಮಸ್ಕಾರ, welcome to ಶರಣಸಿಂಚನ YouTube channel. ಪ್ರಮುಖ ಕ್ರಿಕೆಟ್ ಪಂದ್ಯಾವಳಿಗಳ ಮಾಹಿತಿ. ರಂಜಿ ಟ್ರೋಫಿ ಹತ್ತೊಂಬತ್ತು ನೂರ ಮೂವತ್ತ್ನಾಲ್ಕರಿಂದ ಪ್ರಾರಂಭ. ದುಲೀಪ್ ಟ್ರೋಫಿ ಹತ್ತೊಂಬತ್ತು ನೂರ ಅರವತ್ತೊಂದರಿಂದ ಪ್ರಾರಂಭ. ಇರಾನಿ ಕಪ್ ಹತ್ತೊಂಬತ್ತು ನೂರ ಐವತ್ತೊಂಬತ್ತರಲ್ಲಿ ಪ್ರಾರಂಭವಾಗಿವೆ. ಇಂಡಿಯನ್ ಪ್ರೀಮಿಯರ್ ಲೀಗ್ ಎರಡು ಸಾವಿರದ ಎಂಟು, ಮಹಿಳಾ ಇಂಡಿಯನ್ ಪ್ರೀಮಿಯರ್ ಲೀಗ್ ಎರಡು ಸಾವಿರದ ಇಪ್ಪತ್ತ್ಮೂರು. ವಿಜಯ್ ಹಜಾರೆ ಕಪ್ ಎರಡು ಸಾವಿರದ ಎರಡರಿಂದ ಪ್ರಾರಂಭ. ಸೈಯದ್ ಮುಷ್ತಾಕ್ ಅಲಿ ಕಪ್ ಎರಡು ಸಾವಿರದ ಆರರಲ್ಲಿ ಪ್ರಾರಂಭ.